ನಿಮ್ಮಿಬ್ಬರಲ್ಲಿ ಯಾರು ತುಂಬ ಪೊಸೆಸಿವ್? ನೀವೇ?
ಅಂದ್ರೆ ಜಾಸ್ತಿ ಎಲ್ಲೋ ಹೊರಗಡೆ ಅಷ್ಟಾಗಿ ಹೋಗಕ್ ಬಿಡಲ್ಲ.
ನಿನ್ನಿಂದ ಶುರುವಾಗಿ ಹೇಳವಾ.
ಆಮೇಲೆ ಜಾಸ್ತಿ ಅವ್ರ ಜೊತೆನೇ ಇರಬೇಕು, ಯಾರ ಜೊತೆನೂ ಜಾಸ್ತಿ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ ಹಾಂ,
ಅದರಲ್ಲೂ ಬಾಯ್ಸ್ ಜೊತೆ ಸ್ವಲ್ಪ ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮಾಡಬೇಕು.
ಫೋನಲ್ಲಿ ಯಾವಾಗಲೂ ಮಾತಾಡ್ತೀಯ, ಯಾವಾಗಲೂ ಫೋನಲ್ಲೇ ಇರ್ತೀಯಲ್ಲ.
ನನ್ನ ಮುದ್ದಿನ ಹೆಂಡತಿ ಯಾರ ಕಣ್ಣಿಗೂ ಬೀಳಬಾರ್ದು, ಹ್ಞೂ, ಕಾಂಪೌಂಡಿಂದ ಆಚೆ ಹೋಗ್ಬಾರ್ದು.
ಹೌದು, ಯಾರ ಜೊತೆನೂ ಮಾತಾಡೋಂಗಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ಫ್ರೆಂಡ್ಸು ಫ್ಯಾಮಿಲಿ ಓಕೆ, ಬೇರೆ ಯಾರು
ಹ್ಞೂ, ತಲೆ ಮೇಲೆ ಟವಲ್ ಹಾಕಕ್ಕೆ ಕರ್ಕೋಗ್ಬಿಡಿ.
ಇಲ್ಲ ಸರ್, ಆ ಥರ ಏನಿಲ್ಲ.
ಅನ್ನೋನ್ ಪರ್ಸನ್.
ಹಾಂ, ಅದೇನೇ ಪೊಸೆಸಿವ್ನೆಸ್ ಅಂದರೆ ಅದು ಪ್ರೀತಿ, ಬೇರೆ ಅಲ್ಲ.
ಹಾಂ
ಹ್ಞೂ, ಅತಿಯಾದ ಪ್ರೀತಿ.
ಹೌದು, ಅತಿಯಾದ ಪ್ರೀತಿ ಒಂದೊಂದ್ಸಲ ಇದಾಗುತ್ತಲ್ಲ, ಆ ಥರ ಆ ಥರ.
ಹ್ಞೂ, ಏನು ಸಂತೋಷ್?
ಸರ್, ಇಲ್ಲ ಸರ್, ನಾವು ಚೆನ್ನಾಗಿ ನೋಡ್ಕೋಬೇಕಂತ ಇದು ಮಾಡ್ತೀವಿ.
ಹಾಂ,
ಈ ಫೋನ್ ಜಾಸ್ತಿ ನೋಡ್ತಾರೆ ಸರ್, ಮೇನ್ ಇದಾಯ್ತು.
ನೋಡಲಿ ಬಿಡು ಬಾಬಾ, ಮೈಂಡ್ ಇದಾಯ್ತದೆ ಅಂದ್ರೆ ಏನು?
ಅದು ನೆಟ್ಟು ಜಾಸ್ತಿ ನೋಡ್ತಾರಲ್ಲ ಸರ್, ಅದು ಜಾಸ್ತಿ ಇದಾಯ್ತು ಸರ್.
ಹಾಂ
ಅದು ಕಣ್ಣೆಲ್ಲ ನೋಡಿ, ಫೋನ್ ನೋಡಿ ನೋಡಿ ಇದಾಗದೆ ಸರ್, ಕಣ್ಣು ಬ್ಲ್ಯಾಕ್ ಐತೈತೆ.
ಹಾಂ, ಚೆನ್ನಾಗಿದೆ ಕಣ್ಣು, ಕಣ್ಣು ಕಪ್ಪಕ್ಕವ್ರೆ ಬ್ಲ್ಯಾಕ್ ಆಯ್ತಂತ.
ಅದಕ್ಕೆ ನಾವು ಜಾಸ್ತಿ ಹೇಳ್ತೀವಿ, ಫೋನ್ ನೋಡಬೇಡ, ಫೋನ್ ಇದು ಮಾಡಬೇಡ.
ಏನು ಸ್ಕೂಲ್ ಹುಡುಗಿನ ಇನ್ನೂ?
ಆ ಥರ ಅಲ್ಲ ಸರ್, ಸ್ಕೂಲ್ ಹುಡುಗಿರ್ತಾರಲ್ಲ ಸರ್,
ಹಾಂ, ಒಂದು ನಿಮಿಷ.
ನಮ್ಮ ಮಾಮ ಇದು ಮಾಡೋದು, ಅವ್ರು ಏನೇ ಇದ್ರು ನಮ್ಮ ಹೆಂಡತಿ ಬ್ಯೂಟಿ ಚೆನ್ನಾಗಿರ್ಬೇಕು, ಎಲ್ರಿದ್ರಿಗೂ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅವ್ರು ಇದು
ಇದಾಗೋದು ಬೇಡ ಅಂತ.
ಅಲ್ಲ, ಓಕೆ, ನಮ್ಮ ಬಾವಾಜಿ ಹೇಳಿದ್ದು ಕರೆಕ್ಟು.
ಇಷ್ಟಪಡ್ತಾರೆ.
ಒಳ್ಳೊಳ್ಳೆ ಅಭ್ಯಾಸಗಳು ಮೈಂಡಿಗೆ ಇದಾಯ್ತದೆ, ಜಾಸ್ತಿ ನೋಡಬೇಡಿ, ಯಾರು ಯಾರು ನೋಡಬೇಡಿ, ಇದಾಯ್ತದೆ. ಹಾಂ, ಓಕೆ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಾದರೂ ಕೊಟ್ಟಾಗ ಸುಮ್ಮನೆ ಫಾರ್ಮಾಲಿಟಿಗೋಸ್ಕರ ಏ ಬೇಡ, ಏ ಬೇಡ ಬೇಡ, ಏ ಇರಲಿ, ಬೇಡ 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 ಹಂಗನ್ನೋರು ಯಾರು? ನಮ್ಮ ಭಾವ. ಅರು, ಹಾಂ, ನಿಮ್ಮಿಂದ ಬರ್ತೀನಿ.
ಸುಮ್ಮನೆ ಬಿಲ್ಡಪ್ಗೋಸ್ಕರ ಬೇಡ ಬೇಡ ಅಂದ್ಬಿಟ್ಟು ಆಮೇಲೆ ಸುಮ್ಮನೆ ಇದು ಮಾಡದೆ ಮಾಡ್ತಾರೆ.
ಬ್ಯಾ ಬಿಲ್ಡಪ್ಗೋಸ್ಕರ ಬೇಡ ಬೇಡ, ಆಮೇಲೆ ಬರ್ಕತ್ತಾರ ಹಂಗೆ.
ಬೇಡ ಅಂದ್ಬಿಟ್ಟು ಆಮೇಲೆ ಬೇಕಾದ್ರೆ
ಹ್ಞೂ, ಏನು ಕೊಟ್ಟಿದ್ದೀರಿ ಸ್ವೀಟ್ ತಂದಾಗ?
ಏನು ಸ್ವೀಟ್ ತಂದಾಗ ಆ ಜಿಲೇಬಿ ಇಷ್ಟ
ಏನು ತತ್ತೀರಿ? ಏನು ಇಷ್ಟ ಅರ್ಪಿತಿಂಗೆ? ಜುಲೇಬಿ. ಓಹೋ, ಹ್ಞೂ, ಹಾಂ ಹಾಂ ಹಾಂ, ಏನೋ ನೀವು ಹೇಳ್ತಾ ಇದ್ದೀರಿ ಅಂತ ತಿಂತಾ ಇದ್ದೀನಿ ಚೂರ.
ತಂದಾಗ ಬೇಡ ಬೇಡ ಅನ್ನೋದು, ತಿಂತಿ ತಿನ್ನೆ ಆಯಿತು ಅಂತೀವಿ, ಆಮೇಲೆ ತಿನ್ನೋದು, ಹಂಗೆ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ,
ಅಷ್ಟೇ. ಆಮೇಲೆ ಹೋದ್ಮೇಲೆ ಖಾಲಿ ಮಾಡೋದು.
ಓ ಖಾಲಿದೆ, ಅಯ್ಯಪ್ಪ. ಹ್ಞೂ,
ಇಲ್ಲ, ಅವ್ರ ಥರ ಟೈಮ್ಗೆ ನಮ್ಗೆ ತಿನ್ನೋ ಮೂಡಿರಲ್ಲ. ಆಮೇಲೆ ತಿಂತೀನಿ, ತಿನ್ನಲ್ಲ ಅಂತ ಹೇಳಲ್ಲ, ಆಮೇಲೆ ತಿಂತೀನಿ.
ಹಂಗೆ. ಓ, ಆ ಥರ.
ನೀನು ನಾವು ತಂದಾಗ ತಿನ್ನಲ್ಲ, ಆಮೇಲೆ
ಅವ್ರ ತಂದಾಗ ತಿನ್ನಕ್ಕಾಗಲ್ಲ, ಆಮೇಲೆ ಅವ್ರು ಹೋದ್ಮೇಲೆ ಆಮೇಲೆ ತಿಂತೀನಿ.
ಇದೊಂಥರ ಹೆಂಗೋ ಒಂಥರ ಇದೆಯಲ್ಲ ಇದು, ಹೆಂಗೆಂಗೋ ಇದೆ ಇದು. ಯಾವ ಟೈಮಲ್ಲಿ ತರಬೇಕವ ಬಾಬಾ?
ಮಧ್ಯಾಹ್ನ ಟೈಮಲ್ಲಿ ಖಾಲಿ ಇರ್ತೀನಿ ಅವಾಗ.
ನೆಕ್ಸ್ಟ್ ಬರುವಾಗ ಜಿಲೇಬಿ ತರುವಾಗ, ಜಿಲೇಬಿ ಯಾವ ಕೈಗೆ ತಗೋತೀರೋ ಅವತ್ತು ಮಾತ್ರ ಮಧ್ಯಾಹ್ನ ಬೇಗ ಬಂದ್ಬಿಡಿ.
ಊಟ ಟೈಮಲ್ಲಿ 12:30ಗೆ ಬಂದ್ಬಿಡ್ತೀನಿ.
ಹ್ಞೂ, ಹೂವು ಎಲ್ಲ ತರುವಾಗ ಲೇಟಾಗಿ ತೊಗೊಂಬನ್ನಿ, ಯಾರಿಗೂ ಗೊತ್ತಾಗಬಾರ್ದು ಹೂ ತರುವಾಗ. ಹ್ಞೂ, ಹೇಳಿದ್ದೀನಿ ಅರ್ಪಿತ. ಹಾಂ, ದೇವ್ರಿಗೆ ಹೂವು ಏನು ನೀವೇನು ಅನ್ಕೊಂಡ್ರಿ?
ಬೇರೆ ಥರ ಅಂದ್ಕೊಂಡ್ವಿ.
ಯಾವ ಥರ ಅದು? ನಿಮ್ಮ ಮದುವೆ ಆಗಿದೆಯಾ?
ಹಾಂ, ಮದುವೆ ಆಗಿದೆ.
ನಿಮ್ಮ ಯಜಮಾನ್ರಂಗೆ
ಹಾಂ, ನಮ್ಮ ಯಜಮಾನ್ರು ಸ್ವಲ್ಪ
ಹೂವು ಯಾವಾಗ ತರ್ತಾರೆ, ಜಿಲೇಬಿ ಯಾವಾಗ ತರ್ತಾರೆ?
ಅವ್ರೇನು ತರದೇ ಇಲ್ಲ.
ವಾ, ತಿಂಡಿ ಪೋತೀನಿ. ಹಾಂ, ಅಲ್ಲ ಅರ್ಪಿತಾ, ಈಗ ನಮ್ಮ ಭಾವನ್ನ ಫೋಟೋ ಯಾಕೆ ತೋರಿಸಿದ್ದು?
ಇಲ್ಲಿ ಅಂದ್ರೆ ಇವರು ನಮ್ಮ ಮನೇದು ಹೇಳ್ತಾವ್ರೆ, ಬಟ್ ಇವ್ರು ನಮ್ಮ ಅವ್ರ ಅತ್ತೆ ಮನೆಗೆ ಹೋದಾಗ ಉಲ್ಟಾ ಇರುತ್ತೆ ಕೇಸು.
ಯಾವ ಥರ ಉಲ್ಟಾ?
ನಮ್ಮ ಮಮ್ಮಿ ಏನಾದ್ರು ಬೇಕಾದ್ರೂ ಬೇಡ ಬೇಡ ಬೇಡ, ಏನ್ ಕೇಳಿದ್ರು ಬೇಡ,
ಮಾಮೂಲಿ ಅಲ್ಲಿ ಹಳಿ ಅಲ್ವಾ ಸರ್,
ಅಳಿಯ ಅಲ್ಲ,
ಅಳಿಯ ಅಲ್ವಾ ಅದಕ್ಕೆ
ಹಳಿ ಅಲ್ವಾ, ಹಾಂ,
ಹಾಂ, ಗತ್ತು. ಹ್ಞೂ,
ಬೇಡ, ಏನ್ ಬೇಕಾದ್ರೂ ಅಲ್ಲಿ ಆಮೇಲೆ ನನ್ನನ್ನು ಕೇಳೋದು
ಮೇಂಟೈನ್ ಮಾಡ್ಬೇಕಲ್ಲ ಸರ್.
ಅಳಿಯನ ಗತ್ತು ಅವ್ರಿಗೆ ಗೊತ್ತು,
ತಗೋ.
ಆರು
ತಗೊಳ್ತಾರೆ ತಗೊಳ್ತಾರೆ ಅಂತ ಸುಮ್ಮನೆ ಒಂಚೂರು ಫೋರ್ಸು, ಏ ತಗೊಳ್ಳಿ, ಏ ತಗರಿ, ಏ ತಗರಿ ಅಂತ.
ಹಾ.
ಹಾಂ.